ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. Almost ನಾನು ವಿಡಿಯೋ ಮಾಡೋಕ್ಕೆ ನಿಲ್ಲಿಸಿ ಒಂದು 5 ಮಂತೇ ಆಗೋಯ್ತೇನೋ, ಒಂದು 4 ಮಂತ್ ಅಂತೂ ಆಗಿದೆ. ಅಲ್ಲಿ ಮೆಸೇಜಲ್ಲಿ ಕಮೆಂಟ್ ಹಾಕ್ತಾಯಿದ್ರಿ, ಯಾಕೆ ಇಷ್ಟು ದಿನ ವಿಡಿಯೋ ಮಾಡ್ತಾಯಿಲ್ಲ, ನಿಮ್ಮ ವಿಡಿಯೋಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ, ಏನಾಯಿತು ಏನಾಯಿತು ಹೇಳಿ, ವಿಡಿಯೋ ಮಾಡಾಕಿ ಅಂತ. ಸೊ ಇವತ್ತು ಅದಕ್ಕೆಲ್ಲ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸೋಣ ಏನಾಗಿದೆ ಏನು ಅಂತ. ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಅಳಬಾರ್ದು ಇವತ್ತು ಅಂಥೇಳಿ ಡಿಸೈಡ್ ಮಾಡಿಕೊಂಡು ದೇವ್ರ ಮನೆ ಮುಂದೆನೇ ಕೂತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆ ದೇವ್ರಿಗೊಂದು ನಮಸ್ಕಾರ ಮಾಡಿಕೊಂಡು, ಯಾವುದೇ ಕಾರಣಕ್ಕೂ ನನ್ನ ಕಣ್ಣಲ್ಲಿ ನೀರು ಬರಬಾರ್ದು ನಾನು ಈಗ ಹೇಳೋ ವಿಷಯಗಳು ಯಾವುದೇ ಆದ್ರೂ ಅಂತ. ಸೊ ಫಸ್ಟು ಸ್ಟಾರ್ಟಿಂಗು ನಾನು ವಿಡಿಯೋ ಸ್ಟಾಪ್ ಮಾಡುವಾಗ ನನಗೆ ಹೆಲ್ತ್ ಇಶ್ಯೂಸ್ ಇತ್ತು. ಮಾಮೂಲಿ ನನಗೆ ಅವಾಗವಾಗ ಹೆಲ್ತ್ ಇಶ್ಯೂಸ್ ಆಗ್ತಿರುತ್ತೆ. ಸೊ ಅದಾಯಿತು. ಅದಾದಮೇಲೆ ಸ್ವಲ್ಪ ಸುಧಾರಿಸ್ಕೊಂಡೆ. ಸರಿ, ಇನ್ಮೇಲೆ ವಿಡಿಯೋ ಮಾಡೋಣ, ಒಂದು ತಿಂಗಳಾಗೋಯ್ತು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ನಮ್ಮ ಅತ್ತೆ ಮಾವ ಟೂ ವೀಲರಲ್ಲಿ ಬಿದ್ದು ಸ್ವಲ್ಪ ಏಟ್ ಮಾಡ್ಕೊಂಡಿದ್ರು. ಆಮೇಲೆ ಅದಾದಮೇಲೆ ಅದಾಗಿ ಒಂದು ವೀಕ್ಗೆ ನಮ್ಮದು ಕಾರ್ ಆಕ್ಸಿಡೆಂಟ್ ಆಯಿತು. ಕಾರ್ ಆಕ್ಸಿಡೆಂಟ್ ಆಗಿ ಅದೆಲ್ಲ ಮುಗಿಸ್ಕೊಂಡು ಒಂದು ವಾರ ಆಗಿತ್ತಷ್ಟೆ. ಆದರೂ ನೆಕ್ಸ್ಟ್ ವೀಕೇ ನಮ್ಮ ಹಸ್ಬೆಂಡ್ಗೆ ಟೈಫಾಯ್ಡ್ ಬಂದು ಅಡ್ಮಿಟ್ ಆದರು ಹಾಸ್ಪಿಟಲಲ್ಲಿ. ಒಂದು ವೀಕು ಅಡ್ಮಿಟ್ ಆಗಿದ್ದರು. ಅದು ಇನ್ನೇನು ಅದು ಮುಗೀತು, ಇನ್ನೇನು ತಲೆನೋವಿಲ್ಲ ಅನ್ನೋಷ್ಟರಲ್ಲಿ ಮತ್ತೆ ತಿರ್ಗಾ ನನಗೆ ಹುಷಾರು ತಪ್ಪಿತು. ಸೊ ನನ್ಗೆ ಅವ್ರು ಕೊರೋನಾ ಬಂದಾಗ ಅವ್ರ ಜೊತೆಲೇ ಇದ್ದೆ ನಾನು. ಆವಾಗೆಲ್ಲ ನನಗೇನು ಹುಷಾರು ತಪ್ಪಿರಲಿಲ್ಲ. ಈಗ ಯಾಕೋ ಗೊತ್ತಿಲ್ಲ, ಅವ್ರಿಗೆ ಟೈಫಾಯ್ಡ್ ಆದಾಗ ಅವ್ರಿಗೆ ಸ್ನಾನ ಮಾಡಿಸೋದಾಗಿರಲಿ, ಕೈಗಿದೆಲ್ಲ ಹಾಕ್ಬಿಟ್ಟಿದ್ರಲ್ಲ, ಸೊ ತಿನ್ನಿಸೋದು ಊಟ ನಾನೇ ಮಾಡಿಸಿದ್ದೀನಿ ಒಂದು ವಾರ. ಅವರು ತಿಂತಾ ಇರಲಿಲ್ಲ ಕೈ ನೋವು ಅಂತ. ಆ ಥರ ಜೊತೇಲಿ ಇದ್ದಿದ್ದಕ್ಕೂ ಏನೋ ನನಗೆ ಬರ್ತಿರ್ಲಿಲ್ಲ ಅಷ್ಟು ಸುಲಭವಾಗಿ. ನಂಗೆ ಜ್ವರ ಅದೆಲ್ಲ ಬರಲ್ಲ, ನಂಗೆ ಬಂದ್ರೇ ಹೆಲ್ತ್ ಇಶ್ಯೂಸ್ ಜಾಸ್ತಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಮತ್ತು ಇನ್ಫೆಕ್ಷನ್ ಅಷ್ಟೇ ನನಗೆ ಬರೋದು ಜಾಸ್ತಿ. ಕೆಮ್ಮು, ನೆಗಡಿ, ಜ್ವರ ಅಂತೂ ತುಂಬ ರೇರು, 3 ವರ್ಷಕ್ಕೋ 2 ವರ್ಷಕ್ಕೋ ಒಂದು ಸಲ. ಅದು ಬಂದರೆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಹೋಗ್ಬಿಡುತ್ತೆ. ಈ ಸಲ ಒಂದು ಇಂಜೆಕ್ಷನ್ ತೊಗೊಂಡವ್ರಿಗೂ ಹೋಗಲಿಲ್ಲ, ಮತ್ತು ಅಡ್ಮಿಟ್ ಎಲ್ಲ ಆಗಿಲ್ಲ, ಮನೇಲೇ ರೆಸ್ಟ್ ಮಾಡಿದ್ದೀನಿ ಮಾತ್ರೆ ತೊಗೊಂಡು. ಮತ್ತು ಹುಷಾರಾಗಿಲ್ಲ ಅಂತ ಹಾಸ್ಪಿಟ್ಲ್ಗೆ ಹೋಗಿ ಒಂದು ಇಂಜೆಕ್ಷನ್ ತೊಗೊಂಬಂದೆ. ಸೊ ಅದಾಯಿತು. ಇನ್ನೇನು ಅಪ್ಪ ಎಲ್ಲ ಕ್ಲಿಯರ್ ಆಯಿತು. ಸ್ವಲ್ಪ ದಿನ ಇದೆಲ್ಲ ಎಲ್ಲ ಒಳ್ಳೇದಾಗುತ್ತೆ, ಯಾವುದೋ ಒಂದು ಕೆಟ್ಟ ಡಾರ್ಕ್ ಫೇಸ್ ಬಂದಿದೆ, ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಳೋ ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಆಫೀಸಲ್ಲಿ ಕಳ್ತನ ಆಯಿತು. ಅದು ಆಫೀಸಲ್ಲಿ ಕಳ್ತನ ಆಗಿದ್ದು ನೈಟ್ ಆಗಿರೋದ್ರಿಂದ ಅಲ್ಲಿ ಯಾರು ವರ್ಕ್ ಮಾಡ್ತಿರ್ತಾರೋ ಅವ್ರದ್ದು ಜವಾಬ್ದಾರಿ ಅದು. ಇವರು ಮ್ಯಾನೇಜರ್ ಆಗಿರೋದ್ರಿಂದ ಇವರು ಸ್ವಲ್ಪ ಓಡಾಡಿ ನಿಂತು ಏನಾಗಿದೆ ಎತ್ತಾಗಿದೆ ಎಲ್ಲ ನೋಡಬೇಕಲ್ವ. ಆದರೂ ಅದೊಂದು ಟೆನ್ಷನ್ ಅಲ್ವಾ ಮೈಂಡ್ಗೆ, ಈ ಥರ ನಾನು ಕೆಲಸ ಮಾಡೋ ಜಾಗದಲ್ಲಿ ಹಿಂಗಾಯಿತು ಅಂತ ಅದೊಂದು ಟೆನ್ಷನ್ ಆಯಿತು ಅವ್ರಿಗೆ. ಅದೆಲ್ಲ ಮುಗಿಸ್ಕೊಂಡು ಈಗ ಕೂತು ನಿಮ್ಮ ಮುಂದೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನನ್ನ ಹೆಲ್ತ್ ಹುಷಾರಿರಲಿಲ್ಲ, ಅದೆಲ್ಲ ಆಗಿ ಸರಿ ಸರಿ ಹೋಯಿತು ಅನ್ನೋ ಅಷ್ಟರಲ್ಲಿ ಆ ಕಡೆ ನಮ್ಮ ಅತ್ತೆ ಮಾವಾಗ ಹಂಗಾಯಿತು. ಸರಿ, ನಮ್ಮಮ್ಮ ಬಂದಿದ್ದರು, ಒಂದು ತಿಂಗಳು ಇಲ್ಲೇ ಇದ್ದರು, ನಂಗೆ ಹುಷಾರಿರ್ಲಿಲ್ವಲ್ಲ ಹಂಗಾಗಿ ಇಲ್ಲೇ ಬಂದಿದ್ದರು. ಹೋಗಿ ಬಿಟ್ಟು ಬರೋಣ ಊರಿಗೆ, ಅವ್ರಿಗೆ ಬಸ್ಸಲ್ಲಿ ಹತ್ತಕ್ಕೆ ಇಳಿಯೋಕ್ಕೆ ಆಗಲ್ಲ, ಬಿಟ್ಬಿಟ್ಟು ಹಂಗೆ ಮನೆಗೆ ಕಾಯಿ ಅಕ್ಕಿ ರಾಗಿ ಎಲ್ಲ ಬೇಕಿತ್ತು. ಸರಿ ವಾಪಸ್ ಬರ್ತಾ ಹಂಗೆ ತೊಗೊಬರುವಂತ್ರಿ, ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ಬೋದು. ಹೋಗಿ ಬರೋಣ ಅನ್ನೋಷ್ಟರಲ್ಲಿ ಅಲ್ಲಿ ಹೇಗಿದೆ ರೋಡು ಅಂದರೆ, ನೀವು ಶ್ಯಾಮ್ ಸಮೀರ್ದು ವಿಡಿಯೋ ನೋಡಿರ್ಬೋದು. ಟೂ ವೀಲರಲ್ಲಿ ಹೇಗೆ ಅಡ್ಡ ಬಂದರು ಅವ್ರ ಕಾರ್ಗೆ, ಸೇಮ್ ಟು ಸೇಮ್ ನಮ್ಮದು ಹಂಗೆ ಆಗಿದ್ದು. ಅವ್ರಿಗೆ ಲೆಫ್ಟಿಂದ ಬಂದರು, ನಮಗೆ ರೈಟಿಂದ ಬಂದರು. ನಾವು ಹಿಂಗೆ ಸ್ಟ್ರೈಟ್ ಹೋಗ್ತಿದ್ವಿ, ಸ್ವಲ್ಪ ಹಿಂಗೆ ಟರ್ನ್ ಮಾಡಿದ್ರು ಕಾರು, ಅವ್ರು ಈ ಕಡೆಯಿಂದ ಹಿಂಗೆ ಬರ್ತಿದ್ರು. ಅವ್ರನ್ನ ನೋಡಿ ನಮ್ಮ ಹಸ್ಬೆಂಡ್ ಫುಲ್ಲು ಸ್ಲೋ ಮಾಡಿದ್ರು, ಫುಲ್ ಅಂದರೆ ಫುಲ್ ನಿಲ್ಸೇ ಬಿಟ್ಟಿದ್ರು ಅಂದ್ಕೊಳ್ಳಿ ಗಾಡಿನ. ಆ ನಿಂತಿರೋ ಗಾಡಿಗೆ ಅವನಿಗೆ ಕಾಣಿಸ್ತೋ ಇಲ್ವಾ, ಅವನು ಯಾವ ಕಡೆ ನೋಡ್ಕೊಂಡು, ಅವನಿಗೆ ಡ್ರೈವಿಂಗ್ ಲೈಸೆನ್ಸೇ ಇಲ್ವಂತೆ, ಅದು ನನಗೆ ಗೊತ್ತಿಲ್ಲ. ಅಲ್ಲಿದ್ದವ್ರು ಹೇಳಿದರು ಲೈಸೆನ್ಸ್ ಇಲ್ಲ, ಅದು ಬೇರೆಯವ್ರ ಗಾಡಿ, ಗಾಡಿ ಇನ್ಸೂರೆನ್ಸ್ ಕಟ್ಟಿಲ್ಲ, ಏನಿಲ್ಲ, ಹೆಲ್ಮೆಟ್ ಅಂತೂ ಹಾಕೇ ಇಲ್ಲ ಅವರು. ಸೊ ಹಿಂಗೆ ಬಂದಿದ್ದಾರೆ, ಅವರು ನೋಡಿದ್ರೋ ಇಲ್ವಾ, ಸ್ಟ್ರೈಟ್ ನೋಡ್ಕೊಂಡು ಹೋಗ್ತಿದ್ರೋ ಏನೋ, ಹಿಂಗೆ ಕಾರ್ ಹಿಂಗೆ ಟರ್ನ್ ಮಾಡ್ತಾ ಇದ್ದೀವಿ, ಹಿಂಗೆ ಇಷ್ಟೇ ಟರ್ನ್ ಆಗಿದ್ದು, ಫಾಸ್ಟ್ ಬಂದಿದ್ದೆ, ಅವರೇ ಗುತ್ಕೊಂಡು ಅವರೇ ಬಿದ್ದರು. ಬಿದ್ದಿದ ತಕ್ಷಣ ಆ ಯಪ್ಪಂಗೆ ಏನು ಏಟಾಗಿಲ್ಲ, ಗಾಡಿಯಿಂದ ಬಿದ್ದರು, ಬಿದ್ದ ತಕ್ಷಣ ಗಾಡಿ ನಿಂತಿದ್ದಾರೆ. ಆಯಮ್ಮ ಸರಿಯಾಗಿ ಕೂತಿಲ್ಲ, ಕುಳ್ಳಿ ಬೇರೆ, ಸೀರೆ ಬೇರೆ, ಅದು ಒಂಥರ ಬಾರ್ಡ್ರ್ ಸೀರೆ ಆಗಿರೋದ್ರಿಂದ ಸೀಟ್ ಮೇಲೆ ಜಾರುತ್ತೆ, ಅದು ಗ್ರಿಪ್ ಸಿಗಲ್ಲ, ಅದು ನನಗೆ ಗೊತ್ತು. ನಾನು ಆ ಥರ ಸ್ಯಾರಿ ಉಟ್ಕೊಂಡಾಗ ಟೂ ವೀಲರಲ್ಲಿ ಕುತ್ಕೊಂಡಾಗ ನಾನು ಎಷ್ಟು ಹುಷಾರಾಗಿ ಕುತ್ಕೋತೀನಿ ಅಂತ, ಸ್ವಲ್ಪ ಜರುಗ್ದಂಗೆ ಆಗ್ತಿರುತ್ತೆ ಅದು. ಅವ್ರು ಬಂದು ಗುದ್ದಿದ ಫೋರ್ಸ್ಗೆ ಅವ್ರು ಏನು ಮಾಡಿದ್ದಾರೆ, ಹಿಂಗೆ ನೆಲಕ್ಕೆ ಬಿದ್ದುಬಿಟ್ಟಿದ್ದಾರೆ. ಒಂದು ಸೈಡ್ ಹಿಂಗೆ ಕೂತಿದ್ರಲ್ಲ, ಹಿಂಗೆ ನೆಲಕ್ಕೆ ಬಿದ್ದಾಗ ಇಲ್ಲಿ ಹಿಂಗೆ ಊದ್ಕೊಂಡಿತ್ತು ಅವ್ರ ಹಣೆ, ಇಲ್ಲಿ ಸ್ವಲ್ಪ ಕಿತ್ಕೊಂಡಿತ್ತು, ಬ್ಲಡ್ ಬರ್ತಿತ್ತು. ಸೊ ಅಲ್ಲಿ ನೋಡಿದ ತಕ್ಷಣ ನಾನು ಇಮಿಡಿಯೇಟಾಗಿ ನನಗೇನು ಮೈಂಡಿಗೆ ಓಡಿದ್ದು, ಅಯ್ಯೋ ಬ್ಲಡ್ ಬರ್ತಿದೆ ಪಾಪ, ಯಾರು ಗುದ್ರು ಯಾರು ತಪ್ಪು ಅದೇನು ನನ್ನ ಮೈಂಡಲ್ಲಿ ಓಡಲಿಲ್ಲ. ನಂತರನೇ ಅವರು ಒಂದು ಹೆಣ್ಣಲ್ವಾ, ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಆಮೇಲೆ ಮಾತಾಡೋಣ ಅಂತೇಳಿ ನಮ್ಮ ಕಾರಲ್ಲೇ ಆ ಎಮ್ಮನ್ ಕೂರಿಸ್ಕೊಂಡು ಅಲ್ಲೇ ಹತ್ರದ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ವಿ ಕರ್ಕೊಂಡೋಗಿ. ಸೊ ಅವಾಗ ಅನ್ನಿಸ್ತು ನನಗೆ, ಅದಾದಮೇಲೆ ಆಗಿದ್ದು ಸನ್ನಿವೇಶ ಎಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಈ ಆಕ್ಸಿಡೆಂಟ್ ಮಾಡಿಬಿಟ್ಟು ಕೆಲವರು ಓಡೋಗ್ತಾರಲ್ವಾ, ಏನು ಕೊಡೋಗ್ತಾರೆ ಈ ಥರ ಬರೋ ಸಮಸ್ಯೆಗಳಿಂದಾನೆ ಅಂತ. ಯಾಕಂದರೆ ನಮ್ಮದು ತಪ್ಪಿಲ್ಲ, ತಪ್ಪಿದ್ರೆ ನಾವು ಓಡೋಗ್ತಿದ್ವೇನೋ ಬೈಕ್ಗೆ. ನಮ್ಮದು ತಪ್ಪಿಲ್ಲ, ನಾವು ನಿಲ್ಸಿರೋ ಗಾಡಿಗೆ ಅವ್ರು ಬಂದು ಗುದ್ಕೊಂಡಿರೋದು, ಗುದ್ದು ಅವರೇ ಬಿದ್ದು. ಸರಿ ಆಯಿತು, ನಾವು ಹಾಸ್ಪಿಟ್ಲ್ ಖರ್ಚಿಗೆ ಒಂದು 15,000 ಕೊಡ್ತೀವಿ, ತೋರಿಸ್ಕೊಳ್ಳಿ, ನಾವು ಅರ್ಜೆಂಟು ನಮ್ಮ ಅಮ್ಮನೂ ಬಿಡೋಕೆ ಹೋಗ್ಬೇಕು, ಅವ್ರು ಶುಗರ್ ಪೇಷಂಟು, ಅವ್ರು ಊಟನೂ ಮಾಡಿಲ್ಲ. ಅಂದರೆ ಅವರು ಕೇಳೋಕ್ಕೆ ರೆಡಿ ಇಲ್ಲ, ಇಲ್ಲಿ ಊದ್ಕೊಂಡಿದೆ ಮತ್ತು ಇಲ್ಲಿ ಕಿತ್ಕೊಂಡಿರೋದಕ್ಕೆ ಇನ್ಸೂರೆನ್ಸ್ ಕ್ಲೈಮ್ ಮಾಡಿದ್ರೆ ಅಷ್ಟು ಲಕ್ಷ ಬರುತ್ತೆ, ಇಷ್ಟು ಲಕ್ಷ ಬರುತ್ತೆ ಅಂತ ಅವರಿದು. ಯಾಕೆ ಇನ್ಸೂರೆನ್ಸ್ ಕಂಪ್ನಿಯವರು ಇದೊಂದೇ ಕೇಸ ಆಕ್ಸಿಡೆಂಟ್ ಕೇಸ್ ನೋಡಿರೋದು, ಅವ್ರಿಗೆ ಲಕ್ಷಾಂತರ ಕೇಸ್ಗಳು ಬರ್ತಿರುತ್ತೆ. ಅವ್ರಿಗೆ ಅವರಷ್ಟು ಸುಲಭವಾಗಿ ಹಿಂಗೆ ಕೇಳಿದ ತಕ್ಷಣ ಕೊಡೋರಲ್ಲ, ಅವರೆಲ್ಲಾನು ಪರಿಶೀಲನೆ ಮಾಡಿ ಅವ್ರು ಯಾವ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿರ್ತಾರೆ ಅಲ್ಲೆಲ್ಲಾನು ಎಂಕ್ವೈರಿ ಮಾಡ್ತಾರೆ, ಏನಾಗಿದೆ ಎತ್ತಾಗಿದೆ. ಇವ್ರು ಸುಳ್ಳು ಬರೆಸ್ಕೊಂಬಂದ್ರೂ ಅಲ್ಲಿ ಸಿಗಾಕೋತಾರೆ ಕೋರ್ಟಲ್ಲಿ. ಸೊ ಹಂಗೆ ಯಾರೋ ಅಲ್ಲಿ ಹಳ್ಳಿ ಜನ ಗೊತ್ತಲ್ಲ ನಿಮಗೆ, ಹೇಳ್ಕೊಟ್ಟಿರ್ತಾರೆ ಈ ಥರ ಬರುತ್ತೆ ಯಾಕೆ ಸುಮ್ಮನೆ ಅಂತ. ಮೇಯ್ನು ಅವ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಏನೂ ಇಲ್ಲ, ತಪ್ಪವ್ರದ್ದು. ಅಷ್ಟೆಲ್ಲ ಇಟ್ಕೊಂಡು ಅಷ್ಟು ನಾವು ಕೊಡ್ತೀವಿ ಅಂದ್ರೂ ಆ ಮಾನವೀಯತೆಗೆ ಬೆಲೆ ಇಲ್ಲ ಅಂತಾರಲ್ಲ, ಹಂಗೆ ಕೊಡ್ತೀವಿ ಅಂದ್ರೂ ಅವರು ನಂಬಲಿ. ಸೊ ಯಾರೋ ಬಂದರು, ಹೋಗಿ ನೋಡಿದೆ, ಎಲ್ಲಿಗೆ ನಿಲ್ಲಿಸಿದೆ. ಸೊ ಅವರು ಅಷ್ಟೆಲ್ಲ ಅವ್ರದ್ದೇ ತಪ್ಪಿಟ್ಕೊಂಡು ಅವರು ಇಸ್ಕೊಳಕ್ಕೆ ಒಪ್ಪಲಿಲ್ಲ. ಸರಿ, ನಾನೇನಂದೆ, ನಮ್ಮದೇನು ತಪ್ಪಿಲ್ಲ ಅಂದಮೇಲೆ ನಾವ್ಯಾಕೆ ಅವ್ರಿಗೆ ಗೋಗರ್ ಇಡಬೇಕು, ನಡೀರಿ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ. ಕಂಪ್ಲೇಂಟ್ ಯಾರು ಕೊಟ್ರು ಗಾಡಿ ಅದು ಕಾನೂನು ಪ್ರಕಾರ ಯಾರದೇ ತಪ್ಪಿದ್ರು ಗಾಡಿ ಎರಡು ಗಾಡಿ ಅಲ್ಲಿ ನಿಲ್ಲಿಸಲೇಬೇಕು, ಒಂದು ದಿನದಲ್ಲಿ ಮತ್ತೆ ಫೈನ್ ಗೀನ್ ಕಟ್ಬಿಟ್ಟು ಬಿಡಿಸ್ಕೊಂಬಂದ್ರೆ ಆಗುತ್ತೆ. ಸರಿ ನಡೀರಿ, ಬೇಡ ಅಂತ. ನನಗೆ ಒಬ್ಬರು SP sir ಗೊತ್ತಿದ್ದರು. ಸೊ ಇಬ್ಬರು SP ಅಂದರೆ ಸೂಪ್ರಿಡೆಂಟ್ ಆಫ್ ಪೊಲೀಸ್ ಅಂತಾರಲ್ಲ, ಆ ಪೋಸ್ಟಲ್ಲಿದ್ದಾರೆ. ಇಬ್ಬರು ಗೊತ್ತಿತ್ತು, ಒಬ್ರಿಗೆ ಕಾಲ್ ಮಾಡಿದೆ. ಅವರು ಇದ್ಕೊಂಡು ಅವರು ಇದೇ ಹೇಳಿದ್ರು, ಯಾಕೆ ಅವ್ರಿಗೆ ಯಾಕೆ ದುಡ್ಡು ಕೊಡೋಕೆ ಹೋಗ್ತೀರಾ ನೀವು, ಅವ್ರದ್ದೇ ತಪ್ಪಿಟ್ಕೊಂಡು ಬೇಡ, ನೀವೊಂದು ಕೆಲಸ ಮಾಡಿ, ಸ್ಟೇಷನ್ ಯಾವ ಸ್ಟೇಷನ್ಗೆ ಹೋಗಿ ಅಲ್ಲಿ ನನಗೊಂದು ಫೋನ್ ಮಾಡಿ, ಅಲ್ಲಿ ಯಾರು ಮೇಯ್ನ್ ಅದನ್ನು ಎಲ್ಲ ನೋಡ್ತಾರೆ ಅವ್ರಿಗೆ ಫೋನ್ ಕೊಡಿ ಅಂತಂದರು. ನಾನು ಫೋನ್ ಮಾಡಿಕೊಟ್ಟೆ, ಅವರು ಹೇಳ್ತಿದ್ರು ಏನೇನೋ. ಸರಿ ಸರಿ ಇಲ್ಲ ಮಾಡಿಕೊಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಆಮೇಲೆ ಇನ್ನೊಂದೇನು ಅಂದರೆ, ಅದು ಸರಿ ಅಷ್ಟೇ, ಗಾಡಿ ಬಿಟ್ಬಿಟ್ಟು ನಾವು ಬಸ್ಸಲ್ಲಿ ನೈಟ್ ಮಿಡ್ ನೈಟ್ 1 ಗಂಟೆ ಆಯ್ತು ನಾವು ಮನೆಗೆ ಬರೋಷ್ಟರಲ್ಲಿ. ಆಮೇಲೆ ಒಂದು 2 ಡೇಸ್ ಬಿಟ್ಟು ಹೋದ್ವಿ. ಹೋಗಿ RTOದಲ್ಲೂ ನಂಗೆ ಗೊತ್ತಿರೋರು ಇದ್ರು, ಇನ್ಸ್ಪೆಕ್ಟ್ರು, ಬೆಂಗಳೂರು ಇನ್ಸ್ಪೆಕ್ಟ್ರು ಗೊತ್ತಿತ್ತು. ಅವ್ರಿಗೊಂದು ಫೋನ್ ಮಾಡಿ ಹೇಳಿದ್ದೆ. ಅವರೊಬ್ಬರು ಅಲ್ಲಿ ಮೇಯ್ನ್ ಇನ್ಸ್ಪೆಕ್ಟ್ರದ್ದು ನಂಬರ್ ಕೊಟ್ಟಿದ್ದರು. ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ತೊಗೊಂಬನ್ನಿ, ತೊಗೊಂಬಂದು ತಂದು ಕೊಟ್ಟ ತಕ್ಷಣ ಮಾಡಿಕೊಡ್ತೀನಿ ಸೈನು ಅಂದರು. ಮತ್ತು ಅಲ್ಲಿ RTOಗೆ ಹೋದರೆ ಅಲ್ಲಿ ಗೊತ್ತಿರಲ್ವಲ್ಲ ಯಾರಿಗೂ, ತುಂಬ ಟೈಮ್ ಹಿಡಿಯುತ್ತೆ. ಸೊ ನಮಗೆ ಗೊತ್ತಿರೋದ್ರಿಂದ ಫೋನ್ ಮಾಡಿ ಹೇಳಿದ್ದಕ್ಕೆ ಅವರು ಒಂದೇ ಹೋಗಿ 5 ನಿಮಿಷನೂ ಆಗಿಲ್ಲ ಗೈಸ್, ಹೋಗಿದ ತಕ್ಷಣ ಕರೆದ್ರು ಒಳಗಡೆ, ಸೈನ್ ಮಾಡಿಕೊಟ್ರು, ಎಲ್ಲ ಫೋಟೋಸ್ ನೋಡಿದ್ರು, ಓಕೆ ಕಳಿಸಿದ್ರು. ನನಗೆ ಅವ್ರಿಗೆ ನಾನು ರಘುರಾಮ್ ಅಂತ ಇನ್ಸ್ಪೆಕ್ಟ್ರು, ಮೈಸೂರು ಮೇಯ್ನ್ ಇನ್ಸ್ಪೆಕ್ಟ್ರು, ಅವ್ರಿಗೆ ಒಂದು ತುಂಬ ನಮ್ಮ ಫ್ಯಾಮಿಲಿ ಕಡೆಯಿಂದ thanks. ಯಾಕಂದರೆ ಅವರು ಒಂದು ಮಾತು ಹೇಳಿದ್ದಕ್ಕೆ ಅಲ್ಲಿ ಬೇಗ ಹೋಗಿದ ತಕ್ಷಣ ಕೆಲಸ ಆಯಿತು. ಮತ್ತು SP sir ಕೂಡ ನಮಗೆ ಕಾಲ್ ಮಾಡಿದ ತಕ್ಷಣ ಹಿಂಗಾಗಿ, ನನಗೆ ಒಂದು ಸಲ ನಮ್ಮ ಲೈಫಲ್ಲಿ ಕಾರ್ ತೊಗೊಂಡಿದ್ದು ಇಷ್ಟು ವರ್ಷಕ್ಕೂ ನಮ್ಮ ಹಸ್ಬೆಂಡು ಒಂದು ಗಾಡಿಗೂ ಗುದ್ದಿಲ್ವಂತೆ. ನಮ್ಮ ಅಕ್ಕ ಕಾಲ್ ಮಾಡಿದ ತಕ್ಷಣ ಹಿಂಗಾಯ್ತು ಕಣೆ ಅಂತ ಹೇಳಿದಕ್ಕೆ, ಅವನೇನು ಹೆವಿ ಡ್ರೈವರ್ ಅಲ್ಲ, ಅಂದರೆ ತುಂಬ ಫಾಸ್ಟ್ ಓಡಿಸ್ತಾರಲ್ಲ ಆ ಥರ ಡ್ರೈವರು ಅಲ್ಲ, ಅಷ್ಟು ಸ್ಲೋ ಹೋಗ್ತಾನೆ ಅವನು. ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ಕಾರ್ಗೆ ಡ್ಯಾಮೇಜ್ ಆಗೋದು, ಈ ಹಂಸಲ್ಲಿ ಎತ್ತೆತ್ತಿ ಹಿಂಗೆ ಜೋರಾಗಿ ಓಡಿಸ್ತಾರಲ್ಲ ಅದೆಲ್ಲ ಇಷ್ಟ ಆಗಲ್ಲ, ಕಾರು ಹಾಳಾಗುತ್ತೆ ಅಂತ. ಅವರು ಹಂಸ್ ಬಂದರೆ ನಿಧಾನ ಮಾಡ್ತಾರೆ, ಸ್ವಲ್ಪ 80ನಲ್ಲೇ ಹೋಗ್ತಾರೆ ಅವ್ರು, 80 to 100 ಅದ್ರ ಮೇಲೆ ಹೋಗೋದೇ ಇಲ್ಲ ಅವ್ರು. ಏನೇ ತಿಪ್ಪರ್ಲಾಗ ಹಾಕಿದ್ರು, ಎಷ್ಟೇ ಅರ್ಜೆಂಟ್ ಇದೆ ಅಂದರು 10 ನಿಮಿಷ ಕಾಯ್ತಾರೆ ಬಿಡು ಅಂತ ಅವರು ನಿಧಾನಕ್ಕೆ ಹೋಗ್ತಾರೆ, ಯಾವತ್ತೂ ಫಾಸ್ಟ್ಗೆ ಹೋಗೋದೇ ಇಲ್ಲ. ಅದು ನಮ್ಮ ಅಕ್ಕ ನೋಡಿದ್ಲು, ತುಂಬ ಸಲ ಅವಳು ನಮ್ಮ ಜೊತೆ ಟ್ರಿಪ್ ಎಲ್ಲ ಬಂದಿದ್ದಾಳೆ, ನೋಡಿದ್ಲಲ್ಲ. ನನಗೆ ಆಶ್ಚರ್ಯ ಅವ್ನು ಫಾಸ್ಟು ಓಡಿಸ್ತಾನೆ ಅಂದರೆ. ಅದಕ್ಕೆ ನಾನು ಹೇಳಿದೆ, ಇಲ್ಲ ಸ್ಲೋ ಮಾಡಿದರು, ಫುಲ್ ಸ್ಲೋ ಮಾಡಿದ್ರು ಅವರೇ ಬಂದು ಗುದ್ಕೊಂಡಿದ್ದು ಅಂತ. ನೀವು ನೋಡಿ ಗೈಸ್, ಅಕಸ್ಮಾತ್ ನಾವೇನಾದ್ರು ಕಾರಲ್ಲಿ ಫಾಸ್ಟ್ ಇದ್ದು ಅವರು ಫಾಸ್ಟ್ ಬಂದಿದ್ದು, ಇಬ್ಬರೂ ಕಡೆಯಿಂದ ಏನಾದರೂ ಗುದ್ದಿದ್ರೆ ಮುಂದ್ಗಡೆ ಕೂತಿರೋರಿಗೆ ಏಟ್ ಆಗ್ತಿತ್ತಾ ಇಲ್ವಾ? ಇದು ಕಾಮನ್ ಸೆನ್ಸ್, ಎಲ್ಲರಿಗೂ ಅರ್ಥ ಆಗುವಂಥ ಒಂದು ಇದು, ನೀವೇ ಅರ್ಥ ಮಾಡ್ಕೊಳ್ಳಿ. ಮುಂದೆಗಡೆ ಇದ್ದಿದ್ದು ಡ್ರೈವಿಂಗ್ ಮಾಡ್ತಾ ಇದ್ದವರು ಎಲ್ಲಿ ಹೋಗಿ ಎಗ್ರು ಬೀಳ್ತಾ ಇದ್ರು, ಯಾಕಂದರೆ ಕಾರ್ ಫೋರ್ಸಿಗೆ ಟೂ ವೀಲರ್ ಅವರು ಬಿದ್ದುಬಿಡ್ತಾರೆ. ಸೊ ಅವ್ರಿಗೊಂದು ಕೂದಲಷ್ಟು ಏಟಾಗಿಲ್ಲ, ಅವರೇ ರೋಡಿಗೆ ಬಿದ್ದು ಏಟ್ ಮಾಡ್ಕೊಂಡಿರೋದ್ರಿಂದ ನಾವು ದುಡ್ಡು ಕೊಡ್ತೀವಿ ಅಂದರೂ ಒಪ್ತೀರಾ. ಕೊನೆಗೆ ಈಗ ದುಡ್ಡು ಇಲ್ಲ, ಆ ಕಡೆ ಇದು ಇಲ್ಲ. ಈಗ ಅವರು ಕೇಸ್ ಮಾಡಬೇಕು ಅಂದರೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಮಾಡಬೇಕು. ಅವ್ರು ಟೂ ವೀಲರ್ ಕೂಡ ತೊಗೊಂಡೋಗಿಲ್ವಂತೆ ಇನ್ನೂ. ನಾವು ಅವತ್ತೇ ನೆಕ್ಸ್ಟ್ ಡೇನೇ ತಂದ್ವಿ. ಅದು ಒಂದು ತಿಂಗಳಾದರೂ ಇಲ್ಲೇ ಬಿದ್ದಿದೆಯಮ್ಮ, ತೊಗೊಂಡೋಗಿಲ್ಲ ಅಂತ ಹೇಳಿದ್ರು. ಮತ್ತು ಇನ್ನೊಂದು, ಅವ್ರು ಎಷ್ಟು ಕ್ರಿಮಿನಲ್ ಇದ್ದಾರೆ ಅಂದರೆ, ಆ ಎಮ್ಮನ್ಗೆ ಹೇಳಿಕೆ ತೊಗೊಳಕ್ಕೆ ಹೋಗಿದ್ರಂತೆ ಪೊಲೀಸವರು. ಆ ಎಮ್ಮಂಗೆ ಗೊತ್ತು ನಮ್ಮ ಕಾರಲ್ಲೇ ಕೂತು ನಾವೇ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿರೋದು ಅಂತ. ಅಲ್ಲಿ ಹೇಳಿಕೆಲ್ಲ ಅವರು ಕೊಟ್ಟೇ ಇಲ್ಲ. ಸೇಮ್ ಇದು ಹೆಂಗೆ ಇನ್ಸಿಡೆನ್ಸ್ ನಡೀತು ಅದೇ ಹೇಳವ್ರೆ, ನಾವೇ ಬಂದು ಗುದ್ದಿದ್ದೀವಿ ಅಂತ ಹೇಳಿ ಬರ್ಸಿದ್ದಾರೆ ಅದರಲ್ಲಿ. ನಾವು ಫಸ್ಟ್ ಇದ್ವಿ, ಅವ್ರು ನಿಲ್ಲಿಸಿ ಸ್ಲೋ ಮಾಡಿದ್ರು, ನಾವು ಹೋಗಿ ಗುದ್ಕೊಂಡಿದ್ವಿ ಅಂತ ಕೊಟ್ಟಿಲ್ಲ ಅವರು, ನಾವು ಹೋಗಿ ಗುದ್ದಿದ್ವಿ ಅಂತ ಕೊಟ್ಟಿದ್ದಾರೆ. ದೇವರೊಬ್ಬ ಇರ್ತಾನಲ್ಲ, ಅವ್ನು ನೋಡ್ಕೊತಾನೆ. ನಾವೇನಾದರೂ ಆ ಥರ ಅನ್ಯಾಯ ಮಾಡಿ ಮೋಸ ಮಾಡಿ ಒಬ್ರಿಗೆ, ಅದರಿಂದ ನಾವೇನಾದ್ರು ಬಚಾವಾಗಬೇಕು ಅಂತಿದ್ರೆ ಆ ದೇವರೇ ನಮಗೆ ಶಿಕ್ಷೆ ಕೊಡಲಿ. ನಾನು ತುಂಬ ಬಿಲೀವ್ ಮಾಡ್ತೀನಿ ದೇವ್ರನ್ನ. ನಾನು ತುಂಬ ಅಂದರೆ ತುಂಬ ದೇವ್ರ ಭಕ್ತಿ ನಾನು ಮಾಡೋದು ಜಾಸ್ತಿ. ಸೊ ಹಂಗೇನಾರು ಇದ್ದರೆ ಆ ದೇವರೇ ನೋಡ್ಕೊಳ್ಳಿ ಅಷ್ಟೇ, ನಾನು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ. ನನ್ಗೆ ಅನ್ನಿಸ್ತು, ಅವತ್ತು ಅನ್ನಿಸ್ತು. ನಾನು ಅಲ್ಲಿವರೆಗೂ ಅಯ್ಯೋ ಪಾಪ ಅಂತಿದ್ದೆ ಎಲ್ಲರಿಗೂ, ಯಾಕೆ ಅನ್ಬಾರ್ದು, ಯಾಕೆ ನಮ್ಮ ನಾವು ನೋಡ್ಕೋಬೇಕು ಅಂತ ಅವತ್ತು ಅನ್ನಿಸ್ತು. ಅವತ್ತು ನಾವು ಕೊಟ್ಟಿದ್ರೆ ಅಮೌಂಟು ಇಸ್ಕೊಂಡಿದ್ರೆ ಅವರು, ಅವ್ರಿಗೆ ಏನಕ್ಕಾದ್ರೂ ಒಂದು ಹೆಲ್ಪ್ ಆಗೋದು, ಹಾಸ್ಪಿಟ್ಲ್ಗೋ ಏನಕ್ಕಾದ್ರೂ ಆಗಿರೋದು. ಅವರು ಇಲ್ಲ ಏನೋ ದುಡ್ಡು ಜಾಸ್ತಿ ಬರುತ್ತೆ ಅಂತನೋ ಇನ್ನೊಂದು ಏನು, ಯಾರು ಅಲ್ಲಿರೋರೆಲ್ಲ ಒಬ್ಬೊಬ್ರು ಬಂದು ಒಂದೊಂದು ಹೇಳ್ಕೊಡೋರು. ಏನು ಗೊತ್ತಾ ಗೈಸ್, ಹೇಳ್ಕೊಡೋರು ಯಾವತ್ತೂ ಬರಲ್ಲ. ಅವತ್ತಷ್ಟು ಜನ ಬಂದು ಅವ್ರಿಗೆ ಇಲ್ಲ ನೀನು ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಡ್ತಿದ್ರಲ್ಲ. ಸಂಜೆ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಸ್ಟೇಷನಲ್ಲಿ ಒಬ್ಬನೂ ಇರಲಿಲ್ಲ, ಆ ಗುದ್ದಿರೋನ್ ಕೂಡ ಇರಲಿಲ್ಲ, ಬರೀ ನಾವೇ ಇದ್ದಿದ್ದು. ನಾವೇ ಎಲ್ಲ ಬರೆದ್ಬಿಟ್ಟು ಕೊಟ್ಬಿಟ್ಟು ಹೇಳ್ಬಿಟ್ಟು ಬಂದ್ವಿ, ಒಬ್ಬರು ಬಂದಿಲ್ಲ ಅಲ್ಲಿ. ಆಮೇಲೆ ಏನೋ ಅವ್ರ ಕಡೆಯವ್ರು ಯಾರೋ ಒಬ್ಬರು ಬಂದಿದ್ದರು, ಅವ್ರು ಹೇಳ್ತಿದ್ರು, ಇಲ್ಲ ದುಡ್ಡು ಕೊಡಿ, ಕೇಸು ಹಾಕ್ತೀವಿ, ಇನ್ಸೂರೆನ್ಸು ತೊಗೊತೀವಿ ಅಂತ. ಅದ್ಯಾಕೆ ನಾವ್ಯಾಕೆ ಹಂಗೆ ಮಾಡಬೇಕು, ಕೇಸ್ ಹಾಕ್ಬಿಡಿ ದುಡ್ಡು ಕೊಡ್ತೀವಿ ಅಂತಂದರೆ ಅವರು ಇಲ್ಲ ಎರಡೂ ಆಗಬೇಕು ಅಂದರು. ಇಲ್ಲ ಅದು ಕಾನೂನು ಪ್ರಕಾರ ಏನಿದೆ ಹಂಗೋಗೋಣ. ಮತ್ತು ನನಗನ್ನಿಸ್ತು ಇವರು ಈ ಥರ ಅದು ಒಂಥರ ಕ್ರಿಮಿನಲ್ ಮೈಂಡ್ ಯೋಚನೆ ಮಾಡೋರು, ನಾಳೆ ದಿವಸ ನಾವು ಕಂಪ್ಲೇಂಟ್ ಕೊಡ್ದಿರ ಹಿಂಗೆ ಸೆಟ್ಲ್ ಮಾಡ್ಕೊತೀವಿ ಅಂದರೆ ನಾಳೆ ನಮ್ಗೆ ಏನು ಬೇಕಾದ್ರೂ ಅವರು ಹೆಚ್ಚು ಕಮ್ಮಿ ಮಾಡ್ಬೋದು, ಕಂಪ್ಲೇಂಟು ಕೊಡ್ಬೋದು, ಬೇರೆ ಥರ ಕೊಟ್ಟು ಆಮೇಲೆ ಅದೇನಾಗ್ಬಿಡುತ್ತೆ, ಆಮೇಲೆ ಕೊಟ್ಟಾಗ ನೀವ್ಯಾಕೆ ಇದನ್ನು ಕಾನೂನು ಪ್ರಕಾರ ಮಾಡ್ಕೊಂಡಿಲ್ಲ, ನೀವ್ಯಾಕೆ ಇಲ್ಲೀಗಲ್ಲಾಗಿ ಅವ್ರಿಗೆ ದುಡ್ಡು ಕೊಟ್ರಿ, ಏನು ಸಾಕ್ಷಿ ಇರಲ್ವಲ್ಲ ಅದರಲ್ಲಿ. ಸೊ ಹಂಗೆ ಬರುತ್ತೆ. ನಾನು ಅದನ್ನು ನನಗೆ ಅದು ಒಳೀತು. ಮತ್ತು ನನಗೆ SP sir ಕಾಲ್ ಮಾಡಿದಾಗ ಅವರು ಅದೇ ಹೇಳಿದ್ದು, ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ನೀವು ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಿ, ಇದೆಲ್ಲ ಏನು ದೊಡ್ಡ ವಿಷಯನೇ ಅಲ್ಲ, ನೀವು ಏನೋ ದೊಡ್ಡ ಕ್ರೈಮ್ ಮಾಡಿದ್ದೀನಿ ಅಂತೆಲ್ಲ ಮೈಂಡಿಗೆ ಇಟ್ಕೋಬೇಡಿ. ಫಸ್ಟು ಆಕ್ಸಿಡೆಂಟ್ ಆಗಿದೆಯಾ ಹೋಗಲ್ಲ, ಹತ್ರದಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಇದೆ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಯಾರೇ ಆದರೂ ಅಷ್ಟೇ. ಏನು ಫೈನ್ ಬೀಳುತ್ತೆ ಕಟ್ಬಿಟ್ಟು ತೊಗೊಂಡೋಗಿ, ಆಮೇಲೆ ಮಿಕ್ಕಿದ ಕಾನೂನು ಪ್ರಕಾರ ಮಾಡ್ಕೋತಾರೆ. ಅವರು ಕೇಸ್ ಹಾಕೊಂಡಂಗಿದ್ರೆ ಹಾಕ್ಕೊಂಡು ಇನ್ಸೂರೆನ್ಸ್ ದುಡ್ಡು ತೊಗೋಬೋದಲ್ಲ, ಆ ಥರ ಮಾಡ್ಕೊಂಡಂಗಿದ್ರೆ ಅವರು ಬಿಟ್ಟಿದ್ದದು. ನಿಮ್ಮದೇನಿದೆ ನೀವು ಮುಗಿಸ್ಕೊಂಡು ಹೋಗಿ, ಅದು ಲೀಗಲ್ ಆಗಿರುತ್ತೆ, ನಿಮಗೂ ನಾಳೆ ದಿನ ಏನಾಗುತ್ತೋ ಏನೋ ಅಂತ ಮೈಂಡಿಗೆ ಇದು ಇರಲ್ಲ ಅಂತ ಹೇಳಿದ್ರು. ಸೊ ನನಗೂ ಅದು ಅನ್ನಿಸ್ತು. ಯಾಕೆ ಅನ್ನಿಸ್ತು ಅಂದರೆ ಅಲ್ಲಿರೋರು ಮೇಯ್ನು ನಮಗೆ ಗೊತ್ತಿರೋರು ಪ್ರಶಾಂತ್ ಅಂತ ಒಬ್ಬರು ಪ್ರೆಸ್ ರಿಪೋರ್ಟರ್, ಅವ್ರು ತುಂಬಾ ನಮಗೆ ಬಂದು ಹೆಲ್ಪ್ ಮಾಡಿದ್ರು. ಅವರು ಪ್ರೆಸ್ ರಿಪೋರ್ಟ್ರು, ಅವರು ಇಲ್ಲಪ್ಪ ಹಿಂಗೆ ಹಿಂಗಾಗಿದೆ, ಏನೋ ಒಂದು ಆಗಿದೆ ತಗೊಳ್ಳಿ, ಅವ್ರು ಕೊಡೋಕೆ ರೆಡಿ ಇದ್ದಾರಲ್ಲ ಅಂತೆಲ್ಲ ಹೇಳೋಕ್ಕೆ ಟ್ರೈ ಮಾಡಿದ್ರು ಅವ್ರು ಅಲ್ಲೇ ಸೆಟ್ಲ್ ಮಾಡೋಕ್ಕೆ. ಅವ್ರು ಹಂಗೆಲ್ಲ ಮಾಡೋದು ನೋಡಿ ನಾನೇ ಹೇಳಿದೆ ಅವ್ರಿಗೆ, ಬೇಡ ಇದು ಯಾಕೋ ನನಗೆ ಸೆಟ್ ಆಗ್ತಿಲ್ಲ, ನಾಳೆ ದಿವಸ ಅವರು ಏನಾದರೂ ಬೇರೆ ಥರ ಸುಳ್ಳು ಎಲ್ಲ ಹೇಳ್ಬಿಟ್ಟು ಮಾಡಿದ್ರೆ ಸರಿ ಹೋಗಲ್ಲ. ಯಾಕಂದರೆ ನನಗೆ ಅನ್ನಿಸ್ತು ಅದು. ಮತ್ತು ನಾವು ಡ್ಯಾಶ್ ಕ್ಯಾಮ್ರಾ ಇಟ್ಟಿದ್ರೆ ನಮಗೆ ಅನುಕೂಲ ಆಗೋದು, ಅದರಲ್ಲಿ ತೋರಿಸ್ಬೋದಿತ್ತಂತೆ. ಸೊ ಇದೆಲ್ಲ ಆದಮೇಲೆ ನಮ್ಮ ಮನೆಯವರು ಕ್ಯಾಮ್ರಾ ಹಾಕ್ಸಿದ್ದಾರೆ. ಅದಕ್ಕೆ ಮುಂಚೆನೇ ಹಾಕ್ಸಿದ್ರೆ ಅಲ್ಲಿ ಗೊತ್ತಾಗಿರೋದು ನೀಟಾಗಿ, ಅವ್ನು ಬಂದು ಗುದ್ಕೊಂಡಿದ್ದು ನೀಟಾಗಿ ಗೊತ್ತಾಗೋದು. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ. ಸೊ ಹಂಗಾಗಿ ಇಷ್ಟು ಅದೆಲ್ಲ ಒಂದು ಒಂದು ಮಂತ್ ಪೀರಿಯಡ್ ಅದೇನಿದೆ ಅದು ಬಂದ್ವಿ ಮನೆಗೆ. ಅದೇ ನನಗೆ ನೈಟೆಲ್ಲ ನಿದ್ದೆ ಇಲ್ಲ, ಹಿಂಗಾಗೋಯ್ತಲ್ಲ. ಯಾವತ್ತು ನಾವು ಎಷ್ಟೆಷ್ಟು ಲಾಂಗ್ ಡ್ರೈವ್ ಎಲ್ಲ ಹೋಗಿದ್ದೀವಿ, ಯಾವತ್ತು ಹಿಂಗಾಗದೆ ಇರೋದು. ನಂಗೆ ಅವತ್ತು ಮತ್ತೆ ದೇವರು ಹಿಂಟ್ ಕೊಡ್ತಾನೆ ಅಂತಾರಲ್ಲ, ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಈ ಥರ ಮಾಡಬಾರ್ದು ಅಂತ. ಸೊ ಅವತ್ತು ನಂಗೆ ಬೆಳಗ್ಗೆ ಅದ್ರ ಹಿಂದಿನ ದಿವಸ ನನಗೆ ಮನಸ್ಸಿರಲಿಲ್ಲ ಹೋಗೋಕ್ಕೆ. ನಮ್ಮಮ್ಮನ ಕೇಳಿದೆ ಹೋಗ್ಲೇಬೇಕಾ ಅಂತ. ಹ್ಞೂ ಬಿಟ್ಬಿಡ್ರಿ ನನ್ನ ಅಂತ. ಮತ್ತು ಇನ್ನೊಂದೇನು ಅಂದರೆ ನಮ್ಮಮ್ಮ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ಲ ಅಂದರೆ ಸುಮ್ಮನೆ ಹೇಳ್ತೀರಾ, ನನ್ನ ಬಸ್ಗಾದರೂ ಹತ್ತಿಸ್ರಿ ಈ ಥರ ಅಂದ್ಬಿಡ್ತಾರೆ. ಸೊ ನಾನು ಅದಕ್ಕೆ ಇನ್ನೇನು ಸಂಡೇ ಅಲ್ವಾ ರಜಾ, ಹೋಗಿ ಬಂದು ಬಿಟ್ಬಿಟ್ಟು ಬಂದ್ಬಿಡೋಣ ಅಂತ ಎರಡು ಮನಸ್ಸಲ್ಲಿ ಹೊರಟೆ. ಹೊರಟಾಗ ಅಲ್ಲೋಗಿ ನಮ್ಮ ಅಕ್ಕ ನಮ್ಮಮ್ಮನ ಕರ್ಕೊಬರೋದು ಅರ್ಧ ಗಂಟೆ ಮೇಲೆ ಲೇಟ್ ಆಯಿತು. ನಾವು ಅಲ್ಲೇ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಕಾದಿದ್ದೀವಿ ಹೋಗಿ ನೈಸ್ ರೋಡ್ ಎಂಡಲ್ಲಿ.
ಸೊ ಅಲ್ಲೂ ನಂಗೆ ಬೇಜಾರಾಯಿತು. ತೋ ಇವತ್ತು ಬರದೇ ಇದ್ದಿದ್ರಾಗಿರೋದು, ಯಾಕೆ ಬಂದ್ವಿ ಅಂತಲೇ ಅನ್ನಿಸ್ತಿತ್ತು ಮನಸ್ಸಿಗೆ. ಅಲ್ಲಿ ಹೋಗೋ ಅಷ್ಟರಲ್ಲಿ ಇನ್ನೇನು ಹತ್ತತ್ರ ಊರು ಹತ್ತತ್ರ ಆಗಿದ್ದು ನಮಗೆ, ಹಿಂಗಾಗೋಯ್ತು. ಸೊ ಅವಾಗ ಅಂದ್ಕೊಂಡೆ, ದೇವ್ರು ನಂಗೆ ಹಿಂಟ್ ಕೊಟ್ಟಿತ್ತು, ಹೋಗ್ಬೇಡ ಇವತ್ತೇನಾದರೂ ಆಗುತ್ತೆ ಅನ್ನೋದು ಒಂದು ಮನಸ್ಸು. ಅದೇನೋ ಅಂತಾರಲ್ಲ, ಎಲ್ಲರೂ ಹೊರಟಾಗ ಒಂದು ನಿರಾಳ ಮನಸ್ಸಲ್ಲಿ ಹೋದರೆ ಏನೂ ಆಗಲ್ಲ, ಒಂಥರ ಗಸಿ ಬಿಸಿ ಮನ್ಸಿಟ್ಕೊಂಡು ಹೋಗ್ಬಾರ್ದು. ಇನ್ಮೇಲೆ ನನಗೇನಾರು ಆ ಥರ ಎಲ್ಲರೂ ಹೊರಟಾಗ ಅನ್ಸ್ಬಿಟ್ರೆ ನಾನು ಎಲ್ಲೂ ಹೋಗಲ್ಲ, ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸೊ ಆಮೇಲೆ ಎಲ್ಲರೂ ಎಲ್ಲ ಅಲ್ಲಿದ್ದವರು, ಪೊಲೀಸವರು ಎಲ್ಲರೂ ಅಂದರು, ಎಲ್ಲೋ ದೊಡ್ಡದಾಗೋದು ಚಿಕ್ಕದ್ರಲ್ಲಿ ನೀವು ಬಚಾವಾಗಿದ್ದೀರಾ ಅಂತ ಅಂದ್ಕೊಳ್ಳಿ, ಆ ಥರ ಅಂದ್ಕೊಳ್ಳಿ, ಯಾಕೆ ಫೀಲ್ ಮಾಡ್ತೀರಾ, ಇದೆಲ್ಲ ಕಾಮನ್ನು, ಈ ಆಕ್ಸಿಡೆಂಟ್ ಆಗೋದು ಸಣ್ಣ ಪುಟ್ಟದ್ದು ಇದೆಲ್ಲ ಆಗೋದು ಕಾಮನ್, ಯಾಕೆ ನೀವು ಅಷ್ಟೊಂದು ಏನೋ ಆಗ್ಬಿಟ್ಟಿದೆ ಅನ್ನೋ ಥರ ಫೀಲ್ ಮಾಡ್ತಿದ್ದೀರಾ? ಯಾಕಂದರೆ ನಮಗೆ ಇದು ವಸ್ತು ಹಿಂಗೆ ಆಗ್ಬಿಡ್ತಲ್ಲ, ಹಿಂಗೆ ಯಾಕಾಯಿತು ಅಂತ. ಅದ್ರಲ್ಲಿ ಬೇರೆ ಈ ಊರಿನ ಜನಗಳು, ಅದು ಅವರು ಹಳ್ಳಿ ಹಳ್ಳಿ ಪಕ್ಕ ಪಕ್ಕದವರೇನೆ ಅಂತೆ. ನಮ್ಮಮ್ಮಂಗೆ ಯಾರೋ ಹೇಳಿದ್ದಾರೆ, ಏನಂತ, ಅವಳು ನಾನು ಹೇಳಿದ್ನಂತೆ ಹಾಸ್ಪಿಟ್ಲ್ ಹತ್ರ, ಅವಳು ಸತ್ರೆ ಸಾಯ್ತಾಳೆ ಬನ್ನಿ ಹೋಗೋಣ ಅಂತ. ಅಲ್ಲ ಗೈಸ್, ಅವರು ಆ ಥರ ನಾನು ಹಂಗೆ ಅಂದಿದ್ರೆ ಆ ಜಾಗದಿಂದ ಹಾಸ್ಪಿಟ್ಲ್ ಕರ್ಕೊಂಬಂದು ಅಡ್ಮಿಟ್ ಮಾಡೋ ಅವಶ್ಯಕತೆ ನಂಗೆ ಇರಲಿಲ್ಲ. ಮತ್ತು ಅಲ್ಲಿ ಬಂದಿದ್ದವೆಲ್ಲ ಪೋಲಿ ನನ್ನ ಮಕ್ಕಳು, ಹುಡುಗರು. ಸರ್ಯಾಗಿ ಬೈದು ಕಳ್ಸಿದ್ದೀನಿ ನಾನು ಎಲ್ಲಾರ್ಗು. ಯಾವನು ಮಾತಾಡೋದು ಬೇಕಾಗಿಲ್ಲ, ಸ್ಟೇಷನ್ನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ಅದೇನು ನಿಗ್ರಾಡ್ತಿದ್ದೀರಲ್ಲ ಅಲ್ಲಿ ಬಂದು ನಿಗ್ರಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟೆ ಹೋಗಿದ್ದೀನಿ ನಾನು. ಏನು ಗೊತ್ತಾ, ಕಾನೂನು ಗೊತ್ತಿರಲ್ಲ, ಅರ್ಧ ಬರ್ಧ ತಿಳ್ಕೊಂಡಿರ್ತಾರೆ ಒಂಥರ. ನನಗೆ ನೆಟ್ಟಿಗೆ ಮಾತಾಡಬೇಕು. ಒಂದು ವಿಚಾರ ನಾವು ಒಂದು ಪದ ಒಬ್ಬರ ಹತ್ರ ಹೇಳ್ತೀವಿ ಅಂದಾಗ ಅದಕ್ಕೆ ಒಂದು ತೂಕ ಇರಬೇಕು, ಒಂದು ಮಾತಲ್ಲಿ ಒಂದು ತೂಕ ಇರಬೇಕು. ಅದಿಲ್ಲ ಅಂದರೆ ನಾನು ಅಂಥವ್ರ ಹತ್ರ ಅವ್ರ ಮುಖ ನೋಡೋಕ್ಕೂ ಇಷ್ಟ ಆಗಲ್ಲ, ಅಷ್ಟು ಕೋಪ ಬರುತ್ತೆ ನನಗೆ. ಅದೇನೋ ನನಗೆ ಇಷ್ಟನೇ ಆಗಲ್ಲ. ಏನಾದರೂ ನಾವು ಒಂದು ವಿಷಯ ಹೇಳ್ತಿದ್ದೀವಿ ಅಂದರೆ ಅದು ಅರ್ಥ ಆಗ್ಬೇಕು ಇನ್ನೊಬ್ಬರಿಗೆ. ಸುಮ್ಮನೆ ಅಲ್ಲಿರೋರು ಏನು ಗೊತ್ತಾ, ಡ್ರೈವಿಂಗ್ ಗೊತ್ತಿಲ್ಲ, ಅರ್ಧ ಬರ್ಧ ಅಪ್ಪನ ಆಸ್ತಿಲ್ಲೋ ಇನ್ನೊಂದ್ರಲ್ಲೋ ಒಂದೇನೋ ಗಾಡಿನೋ ಇನ್ನೊಂದೋ ಮತ್ತೊಂದೋ ತೊಗೊಂಡ್ಬಿಟ್ಟು ಏನೇನೋ ತಿಳ್ಕೊಂಬಿಟ್ಟು ಅರ್ಧ ಬರ್ಧ ಬಂದ್ಬಿಟ್ಟು ಇಲ್ಲದೆ ಇರೋದು ಹೇಳೋದು. ಈಗ ಹೇಳಿರೋರು ಯಾರು ಬಂದವ್ರಿಗೆ ಏನು ಹೆಲ್ಪ್ ಮಾಡಿರಲ್ಲ. ಯಾಕೆ ಅಷ್ಟು ಜನ ಬಂದಿದ್ರಲ್ಲ, ನಾನು ಹಂಗೆ ಸರಿ ಹೋಗ್ಲಿ, ನಾನು ಹಂಗಂದಿದ್ದೆ ಅಂತಲೇ ಅಂದ್ಕೊಳ್ಳಿ, ಅವರೆಲ್ಲ ಬದುಕಲಿ ಅಂತ ಆಸೆ ಇತ್ತಲ್ವ. ಅಲ್ಲಿ ಅವ್ರಿಗೆ ಹೋಗೋಕ್ಕೂ ಆಂಬುಲೆನ್ಸ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಂದಾಗ ಎಲ್ಲರೂ ಒಂದೊಂದು ಸಾವಿರ ಅಂತ ಕೊಟ್ಟಿದ್ರಲ್ಲ, ಒಂದು 30 ಜನ ಸೇರ್ಕೊಂಡಿದ್ರಲ್ಲ, 30,000 ದುಡ್ಡಾಗಿರೋದಲ್ವ. ಅಷ್ಟೊಂದು ನಮ್ಮ ಇದು ನಮ್ಮ ಒಂದು ಇದು ಅಂತ ನಾವು 15,000 ಕೊಡೋಕೆ ರೆಡಿ ಇದ್ವಲ್ಲ, ಅಷ್ಟೊಂದು ಮಾತಾಡೋರು ಕೊಡ್ಬೋದಿತ್ತಲ್ಲ. ಎಲ್ಲ ಮಾತಾಡೋಕ್ಕೆ ಫಸ್ಟ್ ಇರ್ತಾರೆ, ಆಮೇಲೆ ಏನಾದ್ರು ಕಷ್ಟ ಬಂತು ಬನ್ನಿ ಡೈಲಿ ಅಂದರೆ ಯಾರೂ ಇರಲ್ಲ. ಆಮೇಲೆ ಅಷ್ಟು ಜಲ್ದಿ ಹೋಗಿ ಆ ಜಾಗ ಆಕ್ಸಿಡೆಂಟ್ ಆಗಿರೋ ಜಾಗದಲ್ಲಿ ಒಂದು ಟೀ ಅಂಗಡಿ ಇತ್ತು, ಅಲ್ಲಿಗೆ ಹೋಗಿ ಹೇಳ್ಬಿಟ್ಟಿದ್ದಾರೆ, ಇಲ್ಲಿ ಯಾರಾದರೂ ಬಂದು ಕೇಳಿದ್ರೆ ಕಾರವರೇ ಬಂದು ಗುದ್ದಿದ್ರು ಅಂತ ಹೇಳಿ ಅಂತ. ಆಮೇಲೆ ನಮ್ಮ ಹಸ್ಬೆಂಡ್ ಇನ್ನೊಬ್ಬರು ಯಾರೋ ಪಾಪ ಅಲ್ಲಿ ಕಾರ್ ಡ್ರೈವಿಂಗ್ ಮಾಡೋರಂತೆ, ಅವ್ರ ಕಾರಲ್ಲೇ ಆ ಸ್ಪಾಟಿಗೆ ಕರ್ಕೊಂಡೋಗಿ ಗಾಡಿ ಫೋಟೋ, ನಾವೇನು ತೊಗೊಂಡಿಲ್ಲ, ಅಲ್ಲೆಲ್ಲ ಕೇಳ್ತಾ ಇದ್ದಾರೆ ಗಾಡಿ ಫೋಟೋ ತೊಗೊಂಡ್ರಾ, ಎಲ್ಲಾಗಿದ್ದು ಏನು ಅಂತ. ನಮ್ಗೆ ಇದು ಫಸ್ಟ್ ಟೈಮ್ ಅಲ್ವಾ, ನಮ್ಗೇನು ಗೊತ್ತಿಲ್ಲ. ಸೊ ಹಂಗಾಗಿ ಏನೂ ತೊಗೊಂಡಿಲ್ಲ. ಆಮೇಲೆ ಅವರು ಐಡಿಯಾ ಮಾಡಿ ತೊಗೊಂಡೋದ್ರು, ಆ ಟೂ ವೀಲರ್ ಅಲ್ಲೇ ಇತ್ತಂತೆ, ಆ ಫೋಟೋ ಟೂ ವೀಲರ್ದೆಲ್ಲ ತಗೊಂಡು ಟೀ ಅಂಗಡಿಯವ್ರನ್ನೂ ಕೇಳಿದ್ದಾರೆ. ಅವರು ಟೀ ಅಂಗಡಿಯವರು ಹೌದು ಹಂಗೆ ಹೇಳಿದ್ದಾರೆ ಫಸ್ಟ್ ಹೋದಾಗ, ಕಾರವರೇ ಗುದ್ದಿದ್ದು ಅಂತ. ನಮ್ಮ ಹಸ್ಬೆಂಡ್ ಹೇಳಿದ್ರಂತೆ, ಇದೇನಾದ್ರು ಕೇಸ್ ಗೀಸ್ ಆದರೆ ನೀವು ಕೋರ್ಟಿಗೆ ಬಂದು ಸಾಕ್ಷಿ ಹೇಳ್ಬೇಕು, ಹೇಳಕ್ಕೆ ರೆಡಿ ಇದ್ದೀರಾ ಅಂತ. ಅಯ್ಯೋ ಇಲ್ಲಪ್ಪ, ನಾನು ನೋಡೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಅಂದ್ರಂತೆ. ಹಿಂಗೆ ಜನ, ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅದೊಂದು ಸ್ವಲ್ಪ ನಂಗೆ ಒಂದು ತಿಂಗಳು ಒಂಥರ. ಆಮೇಲೆ ನಮ್ಮಮ್ಮ ಫೋನ್ ಮಾಡಿದಾಗೆಲ್ಲ ಆ ವಿಷಯ ಮಾತಾಡೋರು. ನಾನು ಹೇಳ್ಬಿಟ್ಟೆ, ಇನ್ನೇನು ಹೇಳಕ್ಕೆ ಹೋಗ್ಬಿಡ ಆ ವಿಷಯದ ಬಗ್ಗೆ, ಬೇಡ ಬಿಟ್ಬಿಡು, ಏನಾದ್ರು ಮಾಡ್ಕೊಂಡು ಸಾಯ್ಲಿ, ಹೆಂಗಾರ ಹಾಳಾಗಿ ಹೋಗ್ಲಿ, ನಮ್ಗೇನಾಗಬೇಕು, ನಾವೇನು ಒಬ್ರಿಗೆ ಕೆಟ್ಟದ್ದು ಮಾಡಿಲ್ಲ. ಹಂಗೂ ಏನಾದರೂ ಅವ್ರ ಪ್ರಕಾರ ನಾವು ಕೆಟ್ಟವರೇ ಆಗಿದ್ರೆ ಆ ದೇವ್ರಂತ ಇರ್ತಾನಲ್ಲ, ನೋಡ್ಕೊತಾನೆ. ಇನ್ನು ಅದ್ರ ಬಗ್ಗೆ ನಂಗೆ ಮಾತಾಡೋಕೆ ಇಷ್ಟ ಇಲ್ಲ. ನಮ್ಮ ಕೈಲಿ ಏನು ಮಾನವೀಯತೆಯಾಗಿ ಮಾಡಬೇಕು ಅಂತ ಇತ್ತು, ನಾನು ಅದನ್ನು ಮಾಡಿದ್ದೀನಿ. ಆ ತೃಪ್ತಿ, ಆ ಮನಸ್ತೃಪ್ತಿ ನನ್ನಲ್ಲಿದೆ. ಅದನ್ನು ದೇವರು ನೋಡಿದ್ದಾನೆ, ಸಾಕು. ಅದಕ್ಕೆ ಮೀರಿ ನನಗಿನ್ನೇನು ಇಷ್ಟ ಇಲ್ಲ ಅದ್ರ ಬಗ್ಗೆ ಮಾತಾಡೋಕ್ಕೆ ಅಂತೇಳಿ ಅದು ಅಲ್ಲಿಗೆ ಮುಗೀತು. ಕೋರ್ಟ್ಗೆ ಹೋಗಿ ಫೈನು ಕಟ್ಟಬೇಕಿತ್ತು. ಇನ್ನೊಂದು ವಾರದಲ್ಲಿ ಅದನ್ನು ಕಟ್ಬಿಟ್ಟು ಬರ್ತಾರೆ ಹೋಗಿ. ಸೊ ಅಲ್ಲಿಗೆ ಅದೊಂದು ಮುಗೀತು. ಕಾರ್ ತೊಗೊಂಬಂದು ಮತ್ತು ನಮ್ಮ ಕಾರ್ಗೆ ತುಂಬ ಡ್ಯಾಮೇಜ್ ಆಗಿತ್ತು. 50,000 ಬಿಲ್ ಆಯಿತು. ಅದರಲ್ಲಿ ನಾವು 50-50 ಇನ್ಸೂರೆನ್ಸ್ ಮಾಡಿಸಿದ್ದು. ಸೊ ಅದರಲ್ಲಿ ನಾವು 27,000 ನಮ್ಮ ಕೈಯಿಂದ ಬಿಲ್ ಕಟ್ಟಿದ್ದೀವಿ. ಅದೇ ಯಾರು ಕೊಡ್ತಾರೆ ಈಗ? ನಾವು ಅವ್ರು ಬಂದು ಗುದ್ದಿದ್ದವ್ರು ಹಳ್ಳಿ ಜನ, ನಾವು ಕೇಳೋಕ್ಕೂ ಆಗಲ್ಲ. ಅವರು ದುಡಿಯೋದೇ ಅಷ್ಟು ಇಷ್ಟು ಇರುತ್ತೆ. ಬೇರೆಯವರಾದರೆ ಯಾರೂ ಬಿಡ್ತಾ ಇರಲಿಲ್ಲ ಗೈಸ್. ನಾವಾಗಿರೋದಕ್ಕೆ ಸುಮ್ಮನಾಗಿದ್ದೀವಿ. ಆ ಗಾಡಿದು ಅದಾಗಿ 15,000 ದುಡ್ಡು ನನಗೇನು ಪಾಪ ಹಾಸ್ಪಿಟ್ಲಿಗೆ ಅವ್ರ ಹತ್ರ ಇರುತ್ತೆ ಇರಲ್ವ ಅಂದ್ಕೊಂಡು ನಾನು ನಮ್ಮ ಹಸ್ಬೆಂಡ್ ಕೊಡ್ರಿ ಅಂತ ಹೇಳಿದೆ. ಅವ್ರು ಕೊಡೋಕೆ ರೆಡಿ ಆದರು. ಅವರು 1 ರೂಪಾಯಿ ಕೊಡೋಕೆ ರೆಡಿ ಇಲ್ಲ. ಯಾಕಂದರೆ ಅವ್ರ ಕಾರ್ ಅಂದರೆ ಪ್ರಾಣ, ಇಷ್ಟೊಂದೆಲ್ಲ ಆಗಿದೆ, ಅವರೇ ಬಂದು ಗುದ್ದಿರೋದು, ಅವರೇ ಕಟ್ಕೊಡ್ಲಿ. ಅದಕ್ಕೆ ನಾನಂದೆ ಬೇಡ, ಇದು ಮನುಷ್ಯತ್ವ ಮಾತಲ್ಲ, ಅದು ಬೇಡ. ಅವ್ರಿಗೆ ಅಷ್ಟು ಏಟಾಗಿದೆ, ಅವ್ರ ಹತ್ರ ನಾವು ದುಡ್ಡು ತೊಗೊಂಡು ನಾವೇನು ಉದ್ಧಾರ ಆಗೋದು ಅಷ್ಟರಲ್ಲೇ ಇದೆ. ಹೆಂಗೋ ನಮ್ಮ ಇದು ನಮ್ಗೆ ಆಗಬೇಕು ಅಂತಿತ್ತು, ಇದಾಗಿದೆ, ನಾವು ಹೆಂಗೋ ಮಾಡ್ಕೊಳೋಣ, ಕೊಟ್ಬಿಡು ಅವರಿಗೆ ಅಂತ ಹೇಳಿದೆ. ಅವರು ಒಪ್ಪಕ್ಕೆ ರೆಡಿ ಇಲ್ಲ. ಸರಿ ಆಯಿತು, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಗಾಡಿ ಅಲ್ಲೇ ಬಿಟ್ಟು ಬಂದ್ವಿ ನಾವು. ಬಂದು ನೆಕ್ಸ್ಟು ಒಂದು 1 ಆರ್ 2 ಡೇಸಲ್ಲಿ ಮತ್ತೆ ಹೋಗಿ ತೊಗೊಂಡು ಬಂದ್ವಿ. ಎಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು ನೆಕ್ಸ್ಟ್ ಡೇನೇ ಶೋರೂಮಿಗೆ ಬಿಟ್ವಿ. ಒಂದು ವೀಕ್ ಮೇಲೆ ಆಯಿತು ನಮಗೆ ಗಾಡಿ ಕೈಗೆ ಸಿಗೋಕ್ಕೆ. ಯಾಕಂದರೆ ಎಲ್ಲ ಡ್ಯಾಮೇಜ್ ಆಗಿತ್ತು ಕಾರು. ನೋಡೋಕೆ ಮಾತ್ರ ಮೇಲೆ ಅದು ಸುಮ್ಮನೆ ಲೈಟಾಗಿ ಆಗಿರೋ ಥರ ಕಾಣಿಸ್ತಿದೆ. ಬಾನೆಟ್ಟು ಫುಲ್ ಎಲ್ಲ ಫುಲ್ ಫ್ರಂಟ್ ಚೇಂಜ್ ಮಾಡಿದ್ದಾರೆ, ಎಲ್ಲನೂ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಸೊ ಮತ್ತು ಒಂದು ಸೈಡು ಗ್ಲಾಸ್ ಎಲ್ಲ ಹೋಗಿತ್ತು, ಇನ್ನೊಂದು ಸೈಡ್ದು ಅದು ಲೈಟ್ ಬರುತ್ತಲ್ಲ ಅದು, ಇನ್ನೊಂದು ಸೈಡ್ದು ಹೊಸದಾಕಿ ಒಂದು ಸೈಡ್ ಹಳೇದಾದರೆ ಅದು ಒಂದೇ ಥರ ಕಾಣಲ್ವಲ್ಲ, ಆವಾಗ ಹೊಸದು ತೆಗೆಸ್ಬಿಟ್ಟು ಎರಡನ್ನೂ ಹೊಸದಾಕಿದ್ವಿ, ಹಳೇದು ತೆಗ್ಸಿ. ಸೊ ಹಿಂಗಾಗಿ 27,000 ಅದು ಬಿಲ್ ಆಯಿತು. ಹಿಂಗೆ ಖರ್ಚುಗಳು. ಆಮೇಲೆ ಹಸ್ಬೆಂಡ್ ಅಡ್ಮಿಟ್ ಮಾಡಿದ್ವಿ, ಅಲ್ಲೊಂದು 15,000 ಖರ್ಚಾಯಿತು. ನನಗೆ ಹಾಸ್ಪಿಟ್ಲು ಅಂತ ಅದೊಂದು ಸ್ವಲ್ಪ ಖರ್ಚಾಯಿತು.
ಈ ಥರ ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು, ದುಡ್ಡು ಮೇಲೆ ದುಡ್ಡು ಖರ್ಚು ಆಗೇ ಹೋಯಿತು. ಅದು ನನಗೆ ತುಂಬ, ದುಡ್ಡು ಬಿಡಿ, ಇವತ್ತು ಇರುತ್ತೆ ನಾಳೆ ಹೋಗುತ್ತೆ, ಹೆಂಗೋ ಸಂಪಾದನೆ ಮಾಡ್ಕೋಬೋದು, ಬಟ್ ಮನಸ್ಸಿಗೆ ಆಗೋ ಗಾಯ ಇದೆಯಲ್ಲ, ಆ ಥರ ಅಂದ್ಬಿಟ್ರಲ್ಲ. ನಾನೇ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಹಿಂಗೆ ಹೆಂಗೆ ಅಂತಾರೆ, ಹೆಂಗೆ ಮನ್ಸು ಬರುತ್ತೆ ಅವ್ರಿಗೆ ಅನ್ನೋಕ್ಕೆ? ದೇವ್ರು ನಿಜವಾಗ್ಲೂ ಇದಾನ? ದೇವ್ರಿದ್ರೆ ಯಾಕೆ ಇಂಥವ್ರಿಗೆ ಬಾಯಲ್ಲಿ ಇಂಥ ಮಾತುಗಳು ಬರುತ್ತೆ? ನಂಗೆ ನಿಜ ಅವತ್ತು ಅನ್ನಿಸ್ತು, ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ. ಯಾರಿಗೂ ಅಯ್ಯೋ ಪಾಪ ಅಂತ ಮಾತ್ರ ಅನ್ಬಾರ್ದು. ನನಗೆ ನಿಜ ಯಾವ್ದಾದ್ರು ಹೆಣ್ಮಕ್ಳಿಗೆ ನೋವಾದರೆ ನನ್ನ ಮನಸ್ಸು ತಡೆಯಲ್ಲ. ಅದು ನಮ್ಮ ಅಕ್ಕ ತಂಗಿರೇ ಆಗಿರಲಿ, ಹೊರ್ಗಡೆ ಜನನೇ ಆಗಿರಲಿ, ಹೆಣ್ಮಕ್ಳ ಬಗ್ಗೆ ಗೊತ್ತಿಲ್ದಿರ ಕೀಳಾಗಿ ಮಾತಾಡೋದು, ಕೆಟ್ಟಾಗಿ ಮಾತಾಡೋದು ನಂಗೆ ಅದು ಇಷ್ಟ ಆಗಲ್ಲ. ನನ್ನ ಬಗ್ಗೆನೇ ಮಾತಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಸ್ವಂತದವರೇ ನನ್ನ ಮುಂದೆ ಕಿಲ ಕಿಲ ಅಂತ ನಕ್ಕೊಂಡು ನಾನು ಸರಿ ಇಲ್ಲ ಅಂತಲೇ ಹೇಳಿದ್ದಾರೆ ನಮ್ಮ ಹಸ್ಬೆಂಡ್. ಅದನ್ನ ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ನಾನು ನಿನ್ನ ಜೊತೆ ಬಾಳ್ಬೇಕಾಗಿರೋನು, ನನಗೆ ನೀನೇನು ಅಂತ ಗೊತ್ತು, ಅಷ್ಟು ಸಾಕು, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ. ನನಗೇನು ಅಂದರೆ ಜೊತೆಲೇ ಇರ್ತಾರಲ್ಲ ಅಷ್ಟು ವರ್ಷಗಳಿಂದ, ಅಷ್ಟು ದಿವಸದಿಂದ ನಮ್ಮನ್ನು ನೋಡಿರ್ತಾರೆ. ಮಧ್ಯದಲ್ಲಿ ಯಾರೋ ಒಂದು ಮೂರನೇ ದಿನದಿಂದ ಪರಿಚಯ ಆಗಿರ್ತಾರೆ. ಅವರೇನೋ ಬಂದು ಇವಳು ಸರಿ ಇಲ್ಲ ಅಂದಿದ ತಕ್ಷಣ ಇವ್ರು ನಂಬೋರು ಎಂಥವ್ರು, ಇವ್ರಿಗೆ ಹೆಂಗೆ ನಮ್ಮ ಬಗ್ಗೆ ಅವ್ರು ಹೇಳಿದ ತಕ್ಷಣ ನಂಬೋ ಅಂತ ಅಷ್ಟು ನಂಬಿಕೆ ಹೆಂಗೆ ಬಂತು ಅಂದರೆ, ನಾವು ಅಷ್ಟು ವರ್ಷದಿಂದ ಇದ್ದವ್ರಿಗಿಂತ ಈ 3 ದಿನದಿಂದ ಬಂದವರೇ ಹೆಚ್ಚಾದರು, ಅವ್ರ ಮಾತೇ ಹೆಚ್ಚಾಯಿತು. ಆಮೇಲೆ ನಾನು ಅವ್ರು ಅಂದಿರೋ, ನಾನು ಹೋಗಿ ಕೇಳ್ಬೋದಿತ್ತು, ಯಾರು ನನ್ನ ಬಗ್ಗೆ ಈ ಥರ ಹಬ್ಸಿದಾರ ಅವ್ರನ್ನ ಕೇಳಿ ಸುಮ್ಮನೆ ಕೊಚ್ಚೆ ಮೇಲೆ ಕಲ್ಲಿಸ್ಕೊಂಡು ನಮ್ಮ ಮಕ್ಕಕ್ಕೆ ಸಿಡಿಸ್ಕೊಳೋದು ಯಾಕೆ, ದೇವರೊಬ್ಬ ಇದ್ದಾನಲ್ಲ ನೋಡ್ಕೋತಾನೆ. ಬಟ್ ನನಗೆ ಆ ವ್ಯಕ್ತಿ ಯಾರು, ಅವ್ರಿಗೆ ಹೇಳಿರೋ ವ್ಯಕ್ತಿ ಯಾರು ಅಂತ ನೋಡಬೇಕಿತ್ತು. ನೋಡಿ, ನಾನು ಆ ವ್ಯಕ್ತಿನ ನೋಡೇ ಇಲ್ಲ. ನಮ್ಮ ಹಸ್ಬೆಂಡ್ಗೂ ತೋರಿಸ್ತೀವಿ, ಇವ್ನು ಯಾರಂತಲೇ ಗೊತ್ತಿಲ್ಲ ನನಗೆ, ಎಲ್ಲಿ ಅಂತಲೇ ಗೊತ್ತಿಲ್ಲ. ಸೊ ಇವನು ಹೋಗಿ ಅವ್ರಿಗೆ ನನಗೆ ಗೊತ್ತಿರೋ ಒಬ್ಬ ವ್ಯಕ್ತಿಗೆ ನಾನು ಸರಿ ಇಲ್ಲ ಅಂತ ಹೆಂಗೆ ಹೇಳೋಕ್ಕೆ ಸಾಧ್ಯ? ನನ್ಗನ್ನಿಸ್ತು ಇವ್ರನ್ನ ಹೋಗಿ ಕೇಳೋದ್ಕಿಂತ ಅವನೇನಾದ್ರು ಸಿಕ್ಕಿದ್ರೆ ಮೆಟ್ ತೊಗೊಂಡು ಹೊಡಿಬೇಕು ಅಂತ ಅದಂತೂ ಅನ್ನಿಸ್ತು. ಅವನೇನಾದ್ರು ನನ್ನ ಎದುರಿಗೆ ಏನಾದರೂ ಸಿಕ್ಕಿದ್ರೆ ಮೆಟ್ಟಲ್ಲೇ ಹೊಡಿಯೋದು ನಾನು. ನನ್ನ ಕಾಲಲ್ಲಿರೋ ಯಾವ ಅವತ್ತು ನನ್ನ ಎದುರಿಗೆ ಸಿಗ್ತಾನೆ ಕಾಲಲ್ಲಿರುತ್ತೆ ಅದರಲ್ಲೇ ಹೊಡಿತೀನಿ, ರೋಡಲ್ಲೇ, ಅದು ಏನಾದರೂ ಆಗಿರಲಿ. ಈ ಥರ ಹೆಣ್ಮಕ್ಳು ವಿಷಯ ಅಂತ ಬಂದಾಗ ನಾನು ಯಾವತ್ತೂ ಯಾರನ್ನೂ ಕ್ಷಮಿಸಲ್ಲ. ನಮ್ಮ ಹಸ್ಬೆಂಡು ಅಷ್ಟೇ, ಎಷ್ಟು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾರೆ ಅವರು, ಒಬ್ಬರ ಬಗ್ಗೆ ಒಂದು ಕೆಟ್ಟಾಗಿ ಮಾತಾಡಲ್ಲ. ಒಂದೇನು ಏನಾದರೂ ಮಾತಾಡ್ತಾ ಇದ್ದಾಗ ಬಿಡು, ಅವ್ರವ್ರು ಅದು ಪರ್ಸ್ನಲ್, ಅದು ಅವ್ರವ್ರು ಇದು ಅಂತ ಒಬ್ರ ಬಗ್ಗೆ ಅವ್ರು ಕೆಟ್ಟದಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಹಿಂಗಿದ್ದಾಗ ನಮ್ಮ ಬಗ್ಗೆ ಯಾರಾದರೂ ಅಂದಾಗ ನನಗೆ ಎಷ್ಟು ಕೋಪ ಬರುತ್ತೆ. ಹಂಗೆ ನಮ್ಮ ಅಕ್ಕ ತಂಗಿರಾಗಲಿ ಯಾವುದೇ ಹೆಣ್ಮಕ್ಳ ಬಗ್ಗೆ ಯಾರಾದರೂ ಮಾತ್ರ ನಾನು ಅಲ್ಲೇ ಆನ್ಸರ್ ಮಾಡ್ತೀನಿ, ನೀವು ಹೋಗಿ ನೋಡಿದ್ರಾ, ನಿಮಗೆ ಗೊತ್ತಾ ಅಂತ. ನಮ್ಮ ಅಕ್ಕಂಗೆ ಹಿಂಗೆ ಯಾರೋ ಒಬ್ಬರು ಕೀಳಾಗೆಲ್ಲ ಮಾತಾಡಿದರು ಅಂತ ನಾನು ಹೋಗಿ ಗಲಾಟೆ ಕೂಡ ಮಾಡಿ ಬಂದಿದ್ದೀನಿ. ಅದು ಹೆಂಗಾಗಿದೆ ಅಂದರೆ ಇವತ್ತು ನಾನು ವಿಲನಾಗಿ ಕಾಣಿಸ್ತಾ ಇದ್ದೀನಿ ಅವ್ರಿಗೆ.
ಅದು I don't care, ನಾನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಸತ್ಯ ಮಾತಾಡೋರು ಬೇರೆಯವ್ರ ಕಣ್ಣಿಗೆ ವಿಲನ್ನಾಗಿ ಅಂತ ಕಾಣೋದು, ಏನು ಮಾಡೋಕ್ಕಾಗಲ್ಲ. ಅದು ಏನಕ್ಕೆ ಮಾತಾಡಿದ್ಲು, ಏನು ವಿಷಯದ ಬಗ್ಗೆ ಮಾತಾಡಿದ್ಲು, ಯಾಕೆ ಮಾತಾಡಿದ್ಲು, ಅವಳು ಹಿಂಗೆ ಮಾತಾಡೋದಕ್ಕೆ ರೀಸನ್ ಏನು ಅಂತ ಏನಾದರೂ ಅವರು ತಿಳ್ಕೊಳೋ ಪ್ರಯತ್ನ ಮಾಡಿದ್ರೆ ನಾನು ಏನಕ್ಕೆ ಮಾತಾಡಿದೆ, ಅದ್ರ ವ್ಯಾಲ್ಯೂ ಏನು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಅವ್ರಿಗೆ ಮನುಷ್ಯತ್ವ ಅಂತ ಇದ್ದರೆ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ತಂದಿಕ್ಕಿದ್ರಲ್ಲ, ಬತ್ತಿ ತಂದಿಕ್ತವ್ರು ರಾಜಾರೋಷವಾಗಿ ಆರಾಮಾಗಿ ಎಲ್ಲರ ಜೊತೆ ಚೆನ್ನಾಗವ್ರು. ಇವತ್ತು ಬತ್ತಿ ಇಕ್ದವ್ರು ಒಬ್ಬರು ಇದ್ದಾರೆ, ಅವರು ಆರಾಮಾಗಿ ಚೆನ್ನಾಗೇ ಇದ್ದಾರೆ. ಬಟ್ ಅದನ್ನು ಕೇಳೋಕೆ ಹೋದವಳು ನಾನು ಕೆಟ್ಟವಳಾಗಿದ್ದೀನಿ ಅಷ್ಟೇ. I don't care ಅದಕ್ಕೆಲ್ಲ. ಭಗವಂತ ಒಬ್ಬ ಇದ್ದಾನೆ, ನೋಡ್ತಿರ್ತಾನೆ ಮೇಲೆ. ಆ ತಂದಿಕ್ದವ್ರಿಗೆ ಸರಿಯಾಗಿ ಇಕ್ತಾನೆ ಒಂದು ದಿವಸ, ಅಲ್ಲಿವರೆಗೂ ಕಾಯ್ಬೇಕಷ್ಟೆ ಅವನಿಕ್ಕೋವರೆಗೂ, ಏನು ಮಾಡೋಕ್ಕಾಗಲ್ಲ. ಸೊ ಇದು ಇಷ್ಟು ನಂದು 4 ಮಂತ್ ಜರ್ನಿ. ಇಷ್ಟು ಒಂಥರ ಕ್ರಿಟಿಕಲ್, ಒಂಥರ ಡಾರ್ಕ್ ಫೇಸ್ ಅಂತಾರಲ್ಲ, ಆ ಥರ ಆಗೋಗಿತ್ತು. ಸೊ ಇದನ್ನೆಲ್ಲ ಮೀರಿ ಇವತ್ತು ಕೂತು ನೋಡಿ, ಒಂದು ಕಣ್ಣೀರು, ಒಂದು ತೊಟ್ಟು ಕಣ್ಣೀರು ಬರ್ದಂಗೆ ನಾನು ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಅಳಬಾರ್ದು ಅಂತಿತ್ತು. ಅಷ್ಟು ಫೇಸ್ ಮಾಡಿದ್ದೀನಿ, ಅಷ್ಟು ಅತ್ತಿದ್ದೀನಿ ಅವಾಗೆಲ್ಲ. ಅವತ್ತು ನೈಟೆಲ್ಲ ನಂಗೆ ನಿದ್ದೆ ಬಂದಿಲ್ಲ. ಯಾಕೆ ಹಿಂಗೆ ಆಗ್ತಿದೆ, ಇದೊಂದು ಪೀರಿಯಡ್ ಯಾಕಿದು ಇಷ್ಟು ಡಾರ್ಕಾಗಿ ನಮಗೆ ಕಾಣಿಸ್ತಿದೆ, ನಾವು ಯಾರಿಗೇನು ಮಾಡಿದ್ವಿ, ಒಂದು ಯಾರಿಗೂ ಅನ್ಯಾಯ ಮಾಡಿಲ್ಲ, ಒಂದು ಕೆಟ್ಟದಾಗ್ತಿದೆ ಅಂದರೆ ಅಲ್ಲಿ ಹೋಗಿ ನಾನು ವಾಯ್ಸ್ ರೈಸ್ ಮಾಡ್ತೀನಿ, ಇಷ್ಟೆಲ್ಲ ಇದ್ರೂ ಯಾಕೆ ದೇವ್ರು ಈ ಥರ ನಮ್ಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ಅನ್ನಿಸ್ತಿತ್ತು. ಆಮೇಲೆ ಅನ್ನಿಸ್ತು, ಡಾರ್ಕ್ ಫೇಸಿಂದ ಒಂದು ಚೆನ್ನಾಗಿರೋ ಬ್ಯೂಟಿಫುಲ್ ಲೈಫ್ ಇರುತ್ತೆ ಅಂತ. ಸೊ ಹಂಗಾಗಿ ಒಂದು ಮನಸ್ಸಿಗೆ ಧೈರ್ಯ ತೊಗೊಂಡು ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ವಿಡಿಯೋಗಳು ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಕೂಡ ಹೇಳಿದ್ದೀನಿ, ಇನ್ನು ಮುಂದೆ ನನ್ನ ಜೊತೆ ನೀನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕು, ಎಲ್ಲರೂ ಮಾಡ್ತಾರೆ, ನೀನು ಯಾಕೆ ಮಾಡಲ್ಲ, ನಿಂಗೆ ಯಾಕೆ ಇಷ್ಟ ಇಲ್ಲ ಅಂತ. ಅವರು ಒಂದೊಳ್ಳೆ ಪೋಸ್ಟಲ್ಲಿ ಇರೋದ್ರಿಂದ ಅವ್ರಿಗೆ ಒಂಥರ ಏನೋ ಮುಜುಗರ ಅನ್ನಿಸ್ಬೋದೇನೋ ಗೊತ್ತಿಲ್ಲ. ನೀನು ಮಾಡಮ್ಮ, ನಿನ್ಗೇನಾದ್ರು ಮಾಡಬೇಡ ಅಂದಿದ್ದೀನ? ನಾನು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀನಲ್ವ, ನಿಂಗೆ ಏನು ಬೇಕು ಎಲ್ಲ ಥರದ್ದು ನಾನು ಐಟಮ್ಸ್ ಕೊಡಿಸಿದ್ದೀನಿ. ಅದಕ್ಕೆ ಏನೇನು ಬೇಕು, ಇದು ಸೆಲ್ಫಿ ಸ್ಟಿಕ್ ಆಗಿರಲಿ, ಮೈಕ್ ಆಗಿರಲಿ, ಎಲ್ಲ ಕೊಟ್ಟಿದ್ದಾರೆ, ಕೊಡಿಸಿದ್ದಾರೆ. ಸೊ ಇನ್ನೇನು ನಿನಗೆ ಮೊಬೈಲು ಚೆನ್ನಾಗಿರೋದು ಕೊಡಿಸಿದ್ದೀನಿ ಏನು ಅಂತಾರೆ. ನಂಗೆ ಆದರೂ ಜೊತೇಲಿ ಮಾಡಬೇಕು ಅನ್ನೋ ಆಸೆ, ಅದು ಬೇಗ ಈಡೇರಲಿ ಅಂತ ಅನ್ಕೋತಾ ಇದ್ದೀನಿ. ಆಯಿತು ಮಾಡೋಣ, ಹೇಳ್ತೀನಿ, ಒಂದು ಒಂದು ಟೈಮು ಮಾಡೋಣ ಅಂತ ಹೇಳಿದ್ದಾರೆ. ಸೊ ಆ ದಿನ ಆದಷ್ಟು ಬೇಗ ಬರಲಿ ಅಂತ ಅಂದ್ಕೊಂಡು ಇನ್ನು ಮುಂದೆ ನನಗೆ ಕೈಲಾದಷ್ಟು ವಿಡಿಯೋಸ್ ಮಾಡಿ ಹಾಕ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. Thank you guys.